ಹರೇ ಶ್ರೀನಿವಾಸ. ಶಿವನು ಬೈರಾಗಿಯಾಗಿ ಬಂದ ನೋಡೆ, ಗೌರಿಧವನ ಜೋಳಿಗೆ ತುಂಬ ಭಿಕ್ಷೆ ನೀಡೆ. ಶಿವನು ಬೈರಾಗಿಯಾಗಿ ಬಂದ ನೋಡೆ, ಗೌರಿಧವನ ಜೋಳಿಗೆ ತುಂಬ ಭಿಕ್ಷೆ ನೀಡೆ. ಭುವನ ಮೋಹನ ಇವಗ್ಯಾರು ಈಡೆ, ಭುವನ ಮೋಹನ ಇವಗ್ಯಾರು ಈಡೆ, ತಂಗಿ ಕವನ ಗಾನಕ್ಕೆ ಒಲಿವ ಹಾಡು ಹಾಡೇ. ಶಿವನು ಬೈರಾಗಿಯಾಗಿ ಬಂದ ನೋಡೆ, ಗೌರಿಧವನ ಜೋಳಿಗೆ ತುಂಬ ಭಿಕ್ಷೆ ನೀಡೆ. ಕಡಗವನು ಕಾಲ್ಗಳಿಗೆ ಕಟ್ಟಿಹನು, ತಂಗಿ ಉಡಿಗೆ ಹುಲಿ ಚರ್ಮವನು ತೊಟ್ಟಿಹನು. ಕಡಗವನು ಕಾಲ್ಗಳಿಗೆ ಕಟ್ಟಿಹನು, ತಂಗಿ ಉಡಿಗೆ ಹುಲಿ ಚರ್ಮವನು ತೊಟ್ಟಿಹನು. ಬಿಡದೆ ಮೈಯೆಲ್ಲ ಬೂದಿ ಬಳಿದೀಹನು, ಬಿಡದೆ ಮೈಯೆಲ್ಲ ಬೂದಿ ಬಳಿದೀಹನು, ತಂಗಿ ಒಡವೆ ರುದ್ರಾಕ್ಷಿ ಬುರುಡೆ ಭೂಷಣನು. ಶಿವನು ಬೈರಾಗಿಯಾಗಿ ಬಂದ ನೋಡೆ, ಗೌರಿಧವನ ಜೋಳಿಗೆ ತುಂಬ ಭಿಕ್ಷೆ ನೀಡೆ. ಮನೆಯಿಲ್ಲ ಧನವಿಲ್ಲ ಮಸಣವಾಸಿ, ತಂಗಿಯನವರತ ನೆನೆವವರ ಘನಾಶಿ. ಮನೆಯಿಲ್ಲ ಧನವಿಲ್ಲ ಮಸಣವಾಸಿ, ತಂಗಿಯನವರತ ನೆನೆವವರ ಘನಾಶಿ. ಮನದಾಭಿಮಾನಿ ಹೃದ್ಗುಹವಾಸಿ, ಮನದಾಭಿಮಾನಿ ಹೃದ್ಗುಹವಾಸಿ, ತಂಗಿ ವನಜಾರಿ ಶೇಖರ ಗುಣವಾರಾಶಿ. ಶಿವನು ಬೈರಾಗಿಯಾಗಿ ಬಂದ ನೋಡೆ, ಗೌರಿಧವನ ಜೋಳಿಗೆ ತುಂಬ ಭಿಕ್ಷೆ ನೀಡೆ. ಗಂಗೆಯನು ಶಿರದಲ್ಲಿ ಧರಿಸಿರುವನು, ತಂಗಿಯಂಗಜನ ಭಂಗಿಸಿ ಮೆರೆದಿರುವನು. ಗಂಗೆಯನು ಶಿರದಲ್ಲಿ ಧರಿಸಿರುವನು, ತಂಗಿಯಂಗಜನ ಭಂಗಿಸಿ ಮೆರೆದಿರುವನು. ಮಂಗಳಾಂಗ ಹರಿವಿಠಲನ ನಾಮವ, ಮಂಗಳಾಂಗ ಹರಿವಿಠಲನ ನಾಮವ, ತನ್ನ ಅಂಗನೆಗೆ ನಿತ್ಯ ಬೋಧಿಸುತ್ತಿರುವನು.
ಶಿವನು ಬೈರಾಗಿಯಾಗಿ ಬಂದ ನೋಡೆ ಗೌರಿಧವನ ಜೋಳಿಗೆ ತುಂಬ ಭಿಕ್ಷೆ ನೀಡೆ. ಶಿವನು ಬೈರಾಗಿಯಾಗಿ ಬಂದ ನೋಡೆ ಗೌರಿಧವನ ಜೋಳಿಗೆ ತುಂಬ ಭಿಕ್ಷೆ ನೀಡೆ. ಭುವನ ಮೋಹನ ಇವಗ್ಯಾರು ಈಡೆ, ಭುವನ ಮೋಹನ ಇವಗ್ಯಾರು ಈಡೆ ತಂಗಿ ಕವನ ಗಾನಕ್ಕೆ ಒಲಿವ ಹಾಡು ಹಾಡೇ. ಶಿವನು ಬೈರಾಗಿಯಾಗಿ ಬಂದ ನೋಡೆ ಗೌರಿಧವನ ಜೋಳಿಗೆ ತುಂಬ ಭಿಕ್ಷೆ ನೀಡೆ. ಹರೇ ಶ್ರೀನಿವಾಸ.